ರೂಪಾ,
ಹಾ.
ದಾರಿ ಮೇಲೆ ನಿಂತು ಏನು ನೋಡುತ್ತೀರಿ? ನಿನ್ನನ್ನು ಮನೆಯಲ್ಲಿ ಹುಡುಕಿ ಹುಡುಕಿ ನನಗೆ ಸಾಕಾಗಿ ಹೋಯಿತು. ನನ್ನನ್ನು ಹೇಳದೆ ಇಲ್ಲಿಗೆ ಏಕೆ ಬಂದಿರುವೆ?
ಆಹಾ, ಅದು ನಿಮ್ಮನ್ನ ಹುಡುಕುತ್ತಾ ಬಂದೆ ರೀ. ನೀವು ಮನೇಲಿ ಇರ್ಲೇ ಇಲ್ಲ, ಎಲ್ಲಿ ಹೋಗಿದ್ರಿ?
ನಾನೆಲ್ಲಿಗೆ ಹೋಗಲಿ ಕಣೆ, ಮನೆಯಲ್ಲಿ ಇದ್ದೆ. ನನ್ನನ್ನು ನೀನೇಕೆ ಹುಡುಕಿದೆ?
ರೀ, ನಿಮ್ಮನ್ನ ಒಂದೇ ಒಂದು ಕ್ಷಣ ಕೂಡ ಬಿಟ್ಟಿರೋ ಶಕ್ತಿ ನನಗಿಲ್ಲ ರೀ. ಯಾವಾಗ್ಲೂ ನೀವು ನನ್ನ ಕಣ್ ಮುಂದೆನೆ ಇರ್ಬೇಕು. ನಿಮ್ಮನ್ನ ಹುಡುಕ್ತಾ ಹುಡುಕ್ತಾ ರಸ್ತೆಗೆ ಹಾಗೇ ಬಂದ್ಬಿಟ್ಟೆ. ನೋಡಿದ್ರೆ ತುಂಬಾ ಬಿಸಿಲು, ಬಾಯಾರಿಕೆ ಆಗ್ತಾ ಇದೆ. ಒಂದ್ ಬಾಟ್ಲು ನೀರ್ ತರ್ಸ್ಕೊಡ್ತೀರಾ?
ನೀರು ಬೇಕಾ?
ಹ್ಮ್.
ಏ ತಮ್ಯ, ಅಲ್ಲಿ ಹೋಗಿ ಒಂದು ಬಾಟಲ್ ನೀರು ತೆಗೆದುಕೊಂಡು ಬಾ. ರೂಪಾ, ತೆಗೆದುಕೋ ನೀರು.
ಹಾ.
ನೀರು ಕುಡಿದು ನಿನ್ನ ದಾಹ ತೀರಿಸಿಕೋ.
ಆಹಾ, ಅಯ್ಯೋ ರೀ, ಮೊದಲು ನೀರ್ ಕುಡೀರಿ, ಆ ನಂತರ ನಾನ್ ಕುಡಿತೀನಿ. ತಗೊಳ್ಳಿ. ಪಾಪ, ನಾನು ಹುಡುಕ್ತಾ ಹುಡುಕ್ತಾ ಹಾಗೆ ಬಂದ್ಬಿಟ್ಟಿದ್ದೀರಾ, ಕಾರ್ ಕೂಡ ತಂದಿಲ್ಲ. ಮೊದಲು ನೀವು ಕುಡೀರಿ.
ಕೇಳು ಕಣೆ, ಬಾಯಾರಿಕಾಗಿದ್ದು ನಿನಗೆ, ಮೊದಲು ನೀನು ಕುಡಿ.
ಅಯ್ಯಯ್ಯಯ್ಯಯ್ಯಯ್ಯಯ್ಯೋ, ಪತಿಯೇ ಪರಮೇಶ್ವರ ಅಂತ ತಿಳ್ಕೊಂಡಿರೋಳು ಯಾವತ್ತಾದ್ರೂ ಎಂಜಿನ್ ಮಾಡಿ ಗಂಡನ್ ಕೊಡಕ್ ಸಾಧ್ಯನಾ? ಸಾಧ್ಯ ಇಲ್ಲ ರೀ. ಮೊದಲು ನೀವು ಕುಡೀರಿ. ನೀವು ಕುಡ್ದು ಬಿಟ್ಟಿರೋಂಥ ನೀರು ತುಂಬಾ ಸಿಹಿಯಾಗಿರುತ್ತೆ. ತಗೊಳ್ಳಿರಿ, ತಗೊಳ್ಳಿ.
ಎಂತ ಗುಣವಂತೆ ನೀನು! ನಿನ್ನನ್ನು ಪಡೆದುಕೊಂಡ ನಾನೇ ಧನ್ಯವಾದೆ. ನಿನ್ನ ಆಸೆ ನಾನೇಕೆ ಬೇಡನಲ್ಲಿ, ಮೊದಲು ನಾನೇ ಕುಡಿಯುತ್ತೇನೆ. ರೂಪಾ, ಈಗಲಾದರೂ ಸಂತೋಷನಾ? ಹಾ, ನೀನು ಕುಡಿ.
ಅಯ್ಯೋ, ಮರ್ತೇ ಹೋಗಿದ್ದೆ ರೀ. ಶಾಪಿಂಗ್ ಮಾಲಲ್ಲಿ ಪರ್ಸನ್ನ ಮರ್ತ್ಬಿಟ್ಟು ಬಂದಿದ್ದೀನಿ. ನನ್ನ ತಲೆ ಕೆಟ್ಟಿದೆ ಅನ್ಸುತ್ತೆ. ಯಾರಾದ್ರೂ ಎತ್ಕೊಂಡ್ರೆ ಏನ್ರಿ ಗತಿ? ನಾನು ಹೀಗೋಗಿ ಹಾಗೆ ಬಂದ್ಬಿಡ್ತೀನಿ, ನೀವಿಲ್ಲೇ ನಿಂತ್ಕೊಂಡಿರಿ.
ನಿಲ್ಲು ರೂಪ, ನಿನ್ನ ಜೊತೆಯಲ್ಲಿ ನಾನು ಬರ್ತೇನೆ, ನಡೆ.
ಅಯ್ಯಯ್ಯಯ್ಯೋ, ನೀವ್ ಯಾಕ್ರಿ ಈ ಬಿಸಿಲಲ್ಲಿ ನಡ್ಕೊಂಡ್ ಬರ್ತೀರಾ? ನನ್ನ ನೋಡ್ಕೊಂಡ್ ಬಂದಿದ್ದೀರಾ, ಸುಸ್ತಾಗಿರುತ್ತೆ. ನೀವಿಲ್ಲೇ ನಿಂತ್ಕೊಂಡಿರಿ, ನಾನು ಬೇಗ ಹೋಗಿ ಬೇಗ ಬಂದ್ಬಿಡ್ತೀನಿ.
ಸರಿ ಸರಿ, ಹಾಗೆ ಮಾಡು, ನಿಧಾನಕ್ಕೆ ಹೋಗಿ ಬಾ.
ಆಯ್ತು ನನ್ನ ರಾಜ.
ರಸ್ತೆಯಲ್ಲಿ ಹೋಗು ಮುನ್ನ ಬಿದ್ದು ಬಿಟ್ಟೆ ನೋಡ.
ಓ, ನನ್ನ ಬಗ್ಗೆ ಎಷ್ಟು ಕಾಳಜಿ ನಿಮ್ಗೆ. ಬರ್ತೀನಿ.
ಹೋಗಿ ಬಾ.
Get low when the whistle go.
ಇದೇನಿದು, ನನಗೆ ಇದ್ದಕ್ಕಿದ್ದಂತೆ ಕತ್ತಲಾಗಿ ಕಾಣಿಸುತ್ತಿದೆಯಲ್ಲ? ಓಹೋ, ಇಂದು ತುಂಬಾ ಬಿಸಿಲಾಗಿರ್ಬೋದು, ಅದಕ್ಕೆಂದೇ ಹೀಗೆ ಕಾಣಿಸುತ್ತಿದೆ ನನಗೆ. ಏನಿದು ವಿಚಿತ್ರ, ನನ್ನ ಎದುರಿನ ವಸ್ತುಗಳೆಲ್ಲ ಮಂಜು ಮಂಜಾಗಿ ಕಾಣಿಸುತ್ತಿವೆಯಲ್ಲ, ಹೀಗೆ ಏಕೆ ಕಾಣಿಸುತ್ತವೆ ನನಗೆ? ರೂಪಾ, ಏ ರೂಪಾ, ನನ್ನ ಕಣ್ಣುಗಳು ಕಾಣಿಸುತ್ತಿಲ್ಲ, ಬೇಗನೆ ಬಾರೆ. ಅಣ್ಣ, ಅತ್ತಿಗೆ, ನನ್ನ ಕಣ್ಣುಗಳು ಕಾಣಿಸುತ್ತಿಲ್ಲ, ಬಾರಣ್ಣ. ಅಣ್ಣ, ಇಲ್ಲಿ ಯಾರಾದ್ರೂ ಇದೇನಪ್ಪ? ನನಗೆ ಸ್ವಲ್ಪ ಸಹಾಯ ಮಾಡಪ್ಪ, ನನ್ನ ಕಣ್ಣುಗಳು ಕಾಣಿಸುತ್ತಿಲ್ಲ.
ಅವಿನಾಶ್, ಏನಾಯ್ತು? ಎದುರಿ ಬರುತ್ತೆ ನನ್ನನ್ನೇ ಡಿಕ್ಕಿ ಹೊಡೆದಿಲ್ಲ. ಕಣ್ಣಿದ್ದು ಕುರುಡರ ಹಾಗೆ ಮಾಡೋದು ಸರಿಯಲ್ಲಪ್ಪ.
ನಿಜ ಕಣಣ್ಣ ನಿನ್ನ ಮಾತು, ನಾನು ಕಣ್ಣಿದ್ದು ಕುರುಡನಾಗಿರು. ಈಗ ಸ್ವಲ್ಪ ಹೊತ್ತ ಮನೆಯಿಂದ ನಡೆದುಕೊಂಡು ಬಂದೆ, ಆದರೆ ಈಗ ಇದ್ದಂತಿದ್ದಂತೆ ನನ್ನ ಕಣ್ಣುಗಳು ಕಾಣಿಸುತ್ತಿಲ್ಲ ಅಣ್ಣ, ಕಾಣಿಸುತ್ತಿಲ್ಲ.
ಅವಿನಾಶ್, ಏನ್ ಮಾತಾಡ್ತಿದ್ದೀನಿ ನೀನು? ಈ ಮಾತು ಸತ್ಯ ಮಾತಾಡ್ತಿದ್ಯಾ?
ಅಣ್ಣ, ನಾನೇಕೆ ಸುಳ್ಳು ಹೇಳಲಣ್ಣ? ಸತ್ಯವಾಗಿ ನನ್ನ ಕಣ್ಣು ಕಾಣಿಸುತ್ತಿಲ್ಲ ಅಣ್ಣ.
ತಮ್ಮ, ದುಃಖಿಸಬೇಡ, ನಿನಗೇನಾಗುದಿಲ್ಲ, ನಿನಗೇನಾಗೋಕ್ ಬಿಡಲ್ಲ. ನಡಿ, ಬೇಗ ಆಸ್ಪತ್ರೆ ತೋರ್ಸ ಬರೋಣ.
ನಿಲ್ಲಣ್ಣ, ರೂಪ ಶಾಪಿಂಗ್ ಹೋಗಿದ್ದಾಳೆ, ಈಗ ಬರ್ತಾಳೆ. ಅವಳನ್ನು ನಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗೋಣ.
ಅವಿನಾಶ್, ರೂಪಾ ಮೈ ಬಂದು ನಿನ್ನ ನೋಡಿ ಮನೆಗೆ ತಾನೇ ಹೋಗ್ತಾಳೆ. ಬಾ, ಇಂಥ ಸಮಾಜದಲ್ಲಿ ಲೇಟ್ ಮಾಡಬಾರ್ದು, ಬಾ ಬೇಗ ಹೋಗೋಣ.
ನಡೆಯಣ್ಣ.
ಕಣ್ಣಿಗೆ ಕಾಣದ ನಾಟಕ ತರ ನಿನಗೇನ.